Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಯಾವುದೇ ಒಂದು ಕ್ರೀಡೆ ಆಗಲಿ ಅಥವಾ ವಿಶೇಷವಾಗಿ ಹಾಕಿ ಕ್ರೀಡೆ ಆಗಲಿ, ಅಲ್ಲಿ ಮಾಳೇಟಿರ ಶ್ರೀನಿವಾಸ್ ಇರಲೇಬೇಕು. ಆ ವೇದಿಕೆಗೆ ಮತ್ತು ಆ ಮೈದಾನಕ್ಕೆ ಒಂದು ರಂಗ್ ಬರಬೇಕಾದ್ರೆ ಸೀನಣ್ಣ ಅಂತೇಳಿ ಇರಲೇಬೇಕು. ವೀಕ್ಷಣೆ ವಿವರಣೆಕಾರಾಗಿ ಸರ್ ಸತತವಾಗಿ ಯಶಸ್ವಿಯನ್ನು ಸಾಧಿಸ್ತಾ ಇದ್ದಾರೆ. ಮುದ್ದಂಡ ಕಪ್ಪಲ್ಲಿ ಏನೇನು ವಿಶೇಷಗಳು ಆಯಿತು ಅಂತ ಹೇಳ್ಬೋದು?
ನಮಸ್ತೆ ಜಗದೀಶ್. ಮುದ್ದಂಡ ಕಪ್ಪಿನ ಕೆಲವು ಅನೇಕ ವಿಶೇಷಗಳಿದೆ. ಇದೇ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ಇರುವಂಥ ಒಂದು five a side hockey match ಆಗಿರ್ಬೋದು, ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಬೆಳೆಸಿದ್ದು. ಹೇಗೆ ಅಂತ ಹೇಳಿದ್ರೆ, ಆ ಮುದ್ದಂಡ ಐನ್ಮನೆಯಿಂದ ಹೊರಟಂಥ ಒಂದು ಕ್ರೀಡಾ ಜ್ಯೋತಿ ಎಷ್ಟು ಇಪ್ಪತ್ನಾಲ್ಕು ಕುಟುಂಬಗಳು ನಡೆಸಿದಂಥ ಹಾಕಿ ನಡೆಸಿದಂಥ ಎಲ್ಲ ಕುಟುಂಬಗಳ ಐನ್ಮನೆಗೆ ಹೋಗಿ ಅಲ್ಲಿಯ ಆ ಬೆಳಕನ್ನು ಇದಕ್ಕೆ ಹೊತ್ತಿಸ್ಕೊಂಡು ಬಂದು ಒಂದು ಈ ವಿಶೇಷವಾದ ಒಂದು ಸಾಂಸ್ಕೃತಿಕ ಸಂಬಂಧಕ್ಕೆ ಕಳೆ ನೀಡಿತು. ಅದಲ್ಲದೆ ಇವರು ನಡೆಸ್ತಿರುವಂಥ ಇದು ಅದು ಡಾಗ್ ಶೋ ಇರ್ಬೋದು, ಅಥವಾ ಮ್ಯಾರಥಾನ್ ಇರ್ಬೋದು, ಸೈಕ್ಲಥಾನ್ ಇರ್ಬೋದು, ಕೆಲವು ವಿಶೇಷಗಳನ್ನ ಹೊಸದಾಗಿ ಇವರು ಅಳವಡಿಸಿ ಅಳವಡಿಕೆ ಮಾಡಿದ್ದಾರೆ. ಇದು ಶ್ಲಾಘನೀಯ, ನಿಜಕ್ಕೂ ಶ್ಲಾಘನೀಯ. ಹಾಗೆ ಈ ಬಾರಿಯ ವಿಶೇಷ ಏನು ಅಂತ ಹೇಳಿದ್ರೆ,
ಈ ಕಳಿನ ಪೂರ್ತಿ ಸಮಯ ಆಯ್ತು.
ಕ್ವಾರ್ಟರ್ ಫೈನಲ್ಸಿಗೆ ರೆಫರಲ್ ಬೇರೆ ಇಟ್ಟಿದ್ದಾರೆ, ವಿಡಿಯೋ ರೆಫರಲ್.
ಪುದಿಯ ಕಡೋಕ ಈ ಕಳಿನ ದಂಡು ಒಂದು ಗೋಲ್ ಗಲ್ಲಂಜಿ ಮುದ್ದಂಡ ಹಾಕಿನ ಮೇಳ ಕ್ವಾರ್ಟರ್ ಫೈನಲ್ಸ್ ಎಂಟ್ರಾಜಿ.
ಅದು ಪ್ರಮುಖವಾಗಿ ಒಳ್ಳೆಯ ಒಂದು ಬೆಳವಣಿಗೆ. ಯಾಕಂದರೆ ತೀರ್ಪುಗಾರರ ಮೇಲೆ ಇರುವಂಥ ಅಸಮಾಧಾನಗಳು
ಪುದಿಯ ಕಡೋಕ ನೇರೈತು ನಾಳೆಡೋಕ ಬಾರಿ ಚಾರಿ ಕಲ್ಚಿನ
ಅದ್ಯಾವುದು ಎದುರಾಗಬಾರ್ದು ಅಂತ.
ಯಾವುದು ಇರಬಾರ್ದು ಅಂತ ಹೇಳುವಂಥ ಒಂದು ಒಳ್ಳೆಯ ಇದನ್ನು ಅವರು ಕೊಟ್ಟಿದ್ದಾರೆ.
ಈಗ ಮುದ್ದಂಡ ಹಾಕಿನ ಮೇಲೆ ಮತ್ತು ಗೋಡಿಯಾಡ್ನಂಗೆ ಮುದ್ದಂಡ ಹಾಕಡ ಬಲವಾಯ್ತು
ಅದು ಫಸ್ಟ್ ಟೈಮ್ ಇಪ್ಪತ್ತೈದು ವರ್ಷದಲ್ಲಿ ಮೊದಲೇ
ಇದು ಈ
ನಿಂಗೊಕ್ಕರು ಕೊಡಗಿರಂಡ ಒಡಿಗತ್ತಿ
ಬಾರಿ
ಇಪ್ಪತ್ನಾಲ್ಕು ವರ್ಷ ಕಳೆದು ಇಪ್ಪತ್ತೈದನೇ ವರ್ಷದ ಈ ಬೆಳ್ಳಿ ನಮ್ಮೆ ಅಂತ ಹೇಳ್ತೀವಲ್ಲ, ಈ ಸಿಲ್ವರ್ ಜೂಬ್ಲಿ, ಅದರಿಂದ ಇದು ನಿಜವಾಗಿ ಖುಷಿಯಾಗುವಂಥ ವಿಚಾರ.
ಅದನ್ನೇ ಗಿಫ್ಟ್ ಹ್ಯಾಂಪರ್ ಕೂಡ ಉಂಟು.
ಸರ್. ಆಡಿಯನ್ಸ್ಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಸರ್. ಫೈನಲ್ಗೆ ಒಂದು ತಮ್ಮ ನಿರೀಕ್ಷೆ, ತಾವು ಇಷ್ಟು ವರ್ಷ ಮಾಡಿದ್ದೀರಿ, ಏ ಏನೊಂದು ನಿರೀಕ್ಷೆ ಮಾಡ್ಬೋದು ಸರ್ ಈ ಒಂದು ಎಂಟು ಕ್ವಾರ್ಟರ್?
ಮಡಿಕೇರಿ ಅಂತ ಹೇಳುವಾಗ ಮೂರನೇ ಕಪ್ ಇಲ್ಲಿ ನಡೀತಾ ಇರೋದು. ಮೊದಲಾಗಿ ಬಿದ್ದಂಡ ಕಪ್, ಎರಡನೇದಾಗಿ ಶಾಂತೆಯಂಡ ಕಪ್, ಮೂರನೇದಾಗಿ ಮುದ್ದಣ್ಣವರು ನಡೆಸ್ತಾ ಇರೋ ಕಪ್.
ಅದನ್ನೇ ಚೆರಿಯಪಂಡ ಸುರೇಶ್ ಸುರೇಶ್ ನಂಜಪ್ಪ ಈಗ ಬೆಂಗಳೂರು ಬಡಸಭೆಯ ಮಾಜಿ ಸೆಕ್ರೆಟರಿ ಅಂದ್ರೆ ಮನೆಯವರ ಉದ್ಯಮಿ ಅಂದ್ರೆ ನಂಗಡ ಈ ಮುದ್ದಂಡ ಹಾಕಿನ ಮೇಲೆ ಸ್ಪಾನ್ಸರ್.
ಕೊಡಗಿನಲ್ಲಿ ಹೇಗೆ ಅಂತ ಹೇಳಿದ್ರೆ, ಹಾಕಿ ಅಂತ ಹೇಳುವಾಗ ಇಲ್ಲಿ ಜಾತಿ ಭೇದ ಇಲ್ಲ. ಒಂದನ್ನು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇದು ಯಾಕೆಂತ ಹೇಳಿದ್ರೆ, ಕೆಲವು ದಿನಗಳಿಂದ ಕೊಡಗಿನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನು ನೋಡುವಾಗ ಮನಸ್ಸಿಗೊಂದು
ಈಗ ದಯವಿಚ್ಚಿದ್ದು ಈ ವೇದಿಕೆ ಬಕ್ಕ ಬರಡು ನಿಗಳ ಗೌಟವ
ನೋ
ನೋವಾಯ್ತು.
ಸುರೇಶ್ ನಂಜಪ್ಪ ನಿಖೆಂಗೆಗು ವೇದಿಕೆ ಬಗ್ಗೆ ಬರೋಡು.
ಅದಾಗಬಾರ್ದು. ಜನಾಂಗ ಭೇದ ಇಲ್ಲದೆ ಪ್ರತಿಯೊಬ್ಬನು ಒಂದು ಭಾಗವಹಿಸುವಂಥ ಒಂದು ಕ್ರೀಡೆ ಅಂತ ಹೇಳಿದ್ರೆ ಹಾಕಿ ಕ್ರೀಡೆ. ಈ ಜಾತಿ ಧರ್ಮ ಯಾವುದೂ ಇಲ್ಲ.
ಇದಕ್ಕೆ ಯಾವುದೇ ಜಾತಿ ಧರ್ಮ ಭೇದ ಏನೂ ಇಲ್ಲ,
ಯಾಕೆಂತೇಳಿದ್ರೆ ನಾ ನೀವು ಒಪ್ಪೋದೇ ಬಿಡ್ತೀರೋ ಗೊತ್ತಿಲ್ಲ, ನನ್ನ ಹತ್ರ ನೋಡಿ ನಾಲ್ಕು ಮಕ್ಕಳ ಹೆಸರಿದೆ. ಇಬ್ಬರು ರಶೀದ್ ನಾಪೋಕ್ಲು, ರಫೀಕ್ ಗೋಣಿಕೊಪ್ಪ, ಸೈಯಲ್ಲ ಗೋಣಿಕೊಪ್ಪ, ಶಾಯಿಲ್ ಗೋಣಿಕೊಪ್ಪ. ಈ ನಾಲ್ಕು ಮಕ್ಕಳು ನಾ ಕಂಡಂತೆ ಕಳೆದ ಹದಿನೆಂಟು ವರ್ಷಗಳಿಂದ ಯಾವುದೇ ಮ್ಯಾಚ್ ಆದರೂ ಬರ್ತಾ ಇದ್ದಾರೆ. ಆಗ ಜಾತಿ ಬರ್ತದ ಇಲ್ಲಿ?
ಯಾವುದೇ ಜಾತಿ
ಯಾವುದೇ ಇಲ್ಲ. ಒಬ್ಬ ಮುಸಲ್ಮಾನ, ನಾಲ್ಕು ಜನ ಮುಸಲ್ಮಾನ ಯುವಕರು ಇಲ್ಲಿ ಬರ್ತಾ ಇದ್ದಾರೆ.
ಪಾಂಡಿರ ಇನಾಮ ಎಡ್ಕೊಂಡು ಬಂದನುಂಡು ಪಾಂಡಿರ ಹೆಬ್ಬೆಟ್ಟಗೇರಿ
ಹಾಗಾಗಿ ನಾಡಿನ ಜನ ಏನು ಮಾಡ್ಬೇಕಂತ ಹೇಳಿದ್ರೆ ಜಾತಿ ಮತ ಭೇದ ಎಲ್ಲ ಮರೆತು ಮುದ್ದಂಡ ಹಾಕಿ ನಮ್ಮದೊಂದು ಹಬ್ಬ ಅಂತ ಯೋಚನೆ ಮಾಡಿಕೊಂಡು ಎಲ್ಲರೂ ಬರೋದು ಎಲ್ಲರ ಧರ್ಮ.
ಈಗ ಮುದ್ದಂಡ ಫೈವ್ ಎಸ್ ಸೈಡ್ ಕಲ್ತಿದ್ದು ಒಂದೊಂದು ರಂಗಡ ಕೂಡ ಕಲಿ ಆಡಿದ್ದು ಪೋಯಿರುಡಿನ ಪಾಂಡಿರ
ಹಾಕಿಗೆ ಒಂದು ದ ಯಾವ ಧರ್ಮ ಒಂದೇ ಧರ್ಮಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಧರ್ಮಕ್ಕೆ ಸೀಮಿತವಾಗಿರೋದ್ರಿಂದ ಎಲ್ಲರೂ ಬರಬೇಕು ಅಂತ ಹೇಳೋ ಕೋರಿಕೆನ ಕೊಡವ ಹಾಕಿ ಅಕಾಡೆಮಿಯ ಗೌರವ ಕಾರ್ಯದರ್ಶಿಯಾಗಿ, ಒಬ್ಬ ವೀಕ್ಷಕ ವಿವರಣೆಗಾರನಾಗಿ ನಾಡಿನ ಜನರಲ್ಲಿ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ಸೀನಣ್ಣ ದೊಡ್ಡ ರೀತಿಯಲ್ಲಿ ಒಂದು ಹಾಕಿಗೆ ಪ್ರಚಾರನ ಕೊಡ್ತಾ ಆ ಏನೇನು ಕಾರ್ಯಕ್ರಮಗಳು ಎಲ್ಲೆಲ್ಲಿ ಯಾವ ಯಾವ ರೀತಿ ಆಗಬೇಕು, ಯಾವುದೇ ರೀತಿಯ ತೊಂದರೆ ಬಾರದ ರೀತಿಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಿ ಎಸ್ ಎಸ್ ಎಫ್ ಥರ ಸಾಕ್ತಿದೆ. ಶ್ರೀನಿವಾಸ್ ಈ ಒಂದು ವೇದಿಕೆಯಲ್ಲಿ ಇರಲೇಬೇಕು. ಯಾವುದೇ ಕ್ರೀಡೆ ಆಗಲಿ ಅಲ್ಲಿ ಸೀನಣ್ಣನ ಉಪಸ್ಥಿತಿ ಇದ್ದೇ ಇರ್ತದೆ. ಆಯೋಜಕರು ಆ ರೀತಿಯಲ್ಲಿ ಅವ್ರನ್ನ ಉಪಚಾರ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಕೆಲವು ಸಮಯಗಳನ್ನ ಕೂಡ ಮುದ್ದಂಡ ಕಪ್ಪಲ್ಲಿ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದಾಗಲಿದ್ದಾನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.